ಆ ಮಂಚಿಕೊಪ್ಪ ಮಠದ ಮುಂದ ಒಂದು ದುಕಾನ ಮಾಡ್ತಾರ, ಅಂಗಡಿಯನ್ನು ತೆಗಿತಾರ. ಅಂಗಡಿಯೊಳಗ ಎಲ್ಲಾ ವ್ಯಾಪಾರವನ್ನು ಮಾಡ್ತಾರ. ವ್ಯಾಪಾರ ಹೆಂಗ್ ಮಾಡಿದ್ರು ಅಂತ ಕೇಳಿದ್ರೆ ಆತ್ಮೀಯ ಬಂಧುಗಳೇ, ಬಸವಣ್ಣಯ್ಯನವರು ಅಂದಿನ ದಿನದ ಕೂಲಿ ಬಂದ್ರೆ ಸಾಕು, ನನಗೆ ಹೆಚ್ಚಿನ ರೊಕ್ಕ ರೂಪಾಯಿ ಆಸೆ ಬೇಡ, ಅಂದು ನಾನು ಅಂದಿನ ದಿನದ ಕೂಲಿ ಬಂದ್ರೆ ಸಾಕು, ನನ್ನ ಸಂಸಾರ ನಡೆದರೆ ಸಾಕು ಎನ್ನುವ ಭಾವನೆಯನ್ನಿಟ್ಟುಕೊಂಡು ಬಸವಣ್ಣಯ್ಯನವರು ಸಂಸಾರವನ್ನು ನಡೆಸಿದ್ರು. ಆತ್ಮೀಯ ಬಂಧುಗಳೇ, ಅಂದೇನಾದರೂ 1 ರೂಪಾಯಿ ನಾಲ್ಕಾಣೆ ಏನಾದರೂ ಹೆಚ್ಚು ವ್ಯಾಪಾರ ಆಯ್ತಂತ ಕೇಳಿದ್ರೆ ಅದನ್ನು ಆ ನಾಣ್ಯವನ್ನು ತೆಗೆದಿಟ್ಟು ಜಂಗಮರ ದಾಸೋಹಕ್ಕಾಗಿ ಮೀಸಲಿಟ್ಟರು ನಮ್ಮ ಬಸವಣ್ಣಯ್ಯನವರು. ಆತ್ಮೀಯ ಬಂಧುಗಳೇ, ಅವತ್ತಿನ ದಿನ 1 ರೂಪಾಯಿ ಆಗಲಿ, ನಾಲ್ಕಾಣೆ ಆಗಲಿ, 5 ಪೇಶೆಯಾಗಲಿ, ಆ ರೊಕ್ಕ ಹೆಚ್ಚಾಯ್ತು ವ್ಯಾಪಾರದಿಂದ ಅಂದ್ರೆ ಅದನ್ನು ಯಾರಿಗಾಗಿ ಮೀಸಲು ಇಟ್ಟವರು ನಮ್ಮ ಬಸವಣ್ಣಯ್ಯನವರು ಅಂತ ಕೇಳಿದ್ರೆ, ಆ ಊರೊಳಗ ಯಾರಾದರೂ ಬಡವರಿದ್ರೆ, ಆ ಊರೊಳಗ ಯಾರಾದರೂ ದೀನರಿದ್ರೆ, ಆ ಊರೊಳಗ ಯಾರಾದರೂ ದಲಿತರಿದ್ದರೆ, ಯಾರಾದರೂ ಹಸಿವಿನಿಂದ ಬಳಲ್ತಾ ಇದ್ರಲ್ಲ, ಅವರಿಗಾಗಿ ಕೊಡತಕ್ಕಂತ ಕೆಲಸವನ್ನು, ಪರೋಪಕಾರದ ಕೆಲಸವನ್ನು ಮಾಡಿದವರು ನಮ್ಮ ಬಸವಣ್ಣಯ್ಯನವರು. ಆತ್ಮೀಯ ಬಂಧುಗಳೇ, ನೋಡಿ, ಯಾವತ್ತು ಆಸೆ ಮಾಡಿದವರಲ್ಲ, ಬೇಡಿದವರಲ್ಲ, ಕಾಯಕದಿಂದ, ನಿಷ್ಠೆಮಯವಾಗಿರುವ ಕಾಯಕದಿಂದ ಬಂದಿರುವ ನಾಣ್ಯಗಳನ್ನು ತೆಗೆದಿಟ್ಟು ಸಂಸಾರವನ್ನು ಮಾಡಿದರು. ಈಗಿರುವ ಸಮಯದೊಳಗ ಏನಾಯಿತು ಅಂತ ಕೇಳಿದ್ರೆ ಆತ್ಮೀಯ ಬಂಧುಗಳೇ, ಸಂಸಾರ ಸಾಗಿತ್ತು. ಅವ ಸಂಸಾರ ಸಾಗಿತ್ತು. ಬಸವಣ್ಣಯ್ಯ ಮತ್ತು ಫಕೀರಮ್ಮನವರ ಸಂಸಾರ ಸಾಗಿತ್ತು. ಸಾಗಿರ್ಬೇಕಾದ್ರೆ ಎಂಥ ಸತಿ, ಎಂಥ ಸತಿ ಫಕೀರಮ್ಮ ಅಂತ ಕೇಳಿದ್ರೆ ಆತ್ಮೀಯ ಬಂಧುಗಳೇ, ಗಂಡ ಬಸವಣ್ಣಯ್ಯನವರನ್ನು ಅವರಿಗೆ ದಿನದ ಉಪಚಾರವನ್ನು ಮಾಡಿ ತಾನು ಪ್ರಸಾದವನ್ನು ಮಾಡುವವಳು, ತಾನು ಪ್ರಸಾದವನ್ನು ಮಾಡುವಳು. ಇಂತಹ ಸಂಸಾರ. ಒಂದು ದಿನ ಗಂಡನಕ್ಕಿಂತ ಮೊದಲು ಉಂಡವಳಲ್ಲ. ಒಂದೂ ದಿನವೂ ಪ್ರತಿನಿತ್ಯ ಜಂಗಮರಿಗೆ ಪ್ರಸಾದವನ್ನು ಕೊಟ್ಟು ತಾನು ಪ್ರಸಾದವನ್ನು ಮಾಡುವವಳು. ಆತ್ಮೀಯ ಬಂಧುಗಳೇ, ಇಂಥ ಸಂಸಾರವನ್ನು ಮಾಡಿದವರು, ಅದಾ ರೀತಿಯೊಳಗಾಗಿ ಸಂಸಾರ ಮಾಡಿದವರು ಜೇಡರ ದಾಸಿಮಯ್ಯ ದುಗ್ಗಾಳೆ. ತದನಂತರವಾಗಿ ನಲವತ್ತು ವಾಡದ ವೀರೇಶ್ವರ ಶರಣರು ಸಂಸಾರಸ್ಥರು, ತಮ್ಮೆಲ್ಲರಿಗೂ ಗೊತ್ತಿರಬೇಕು. ಇಲ್ಲೇ ಮುದ್ದೇಬಿಹಾಳ ತಾಲೂಕಿನೊಳಗ ನಲವತ್ತು ವಾಡ ಅಂತೇಳಿ ಬರ್ತದ, ನೋಡಿರಲ್ರಿ? ನಲವತ್ತು ವಾಡ, ನಲವತ್ತು ವಾಡ ಅಂತೇಳಿ ಇದು ಮೂಲ ಹೆಸರು ಏನು ಇತ್ತು ಅಂತ ಕೇಳಿದ್ರೆ 40 ಪವಾಡ. ನೋಡ್ರಿ, ಏನ್ರಿ? 40 ವಾಡದ ಮೂಲ ಹೆಸರು 40 ಪವಾಡ.
ತದನಂತರವಾಗಿ ವೀರೇಶ್ವರ ಶರಣರು ಏನು ದೋತಿಯನ್ನು ತೊಡುತ್ತಿದ್ರಲ್ಲ, ಆ ದೋತಿಗೆ 40 ಗಂಟುಗಳಿದ್ದುವಂತ ಯಜಮಾನ್ರಿ. ಎಷ್ಟು? 40 ಗಂಟುಗಳಿದ್ವು. ಅದಾ ರೀತಿಯೊಳಗಾಗಿ 40 ವಾಡದ ವೀರೇಶ್ವರ ಶರಣರು 40 ಪವಾಡಗಳನ್ನು ಮಾಡಿರುವುದಕ್ಕಾಗಿ ಅದು ನಲ್ವತ್ವಾಡ ನಲ್ವತ್ವಾಡ ಅಂತೇಳಿ ಆ ಊರಿಗೆ ಹೆಸರು ಬರಲಿಕ್ಕೆ ಕಾರಣರಾಯ್ತು. ಆತ್ಮೀಯ ಬಂಧುಗಳೇ, ನೋಡಿ ಎಂಥದ್ದು 40 ವಾಡದ ವೀರೇಶ್ವರ ಶರಣರು ಸಂಸಾರಸ್ಥರು. ಒಂದೂ ದಿನವಾದರೂ ಏನನ್ನು ಬಯಸಿದವರಲ್ಲ. ಇಂಥವರ ಹಾದಿಯಲ್ಲಿ, ಇಂಥವರ ಮಾರ್ಗದರ್ಶನದಲ್ಲಿ, ಇಂಥವರ ಆದರ್ಶ ಬದುಕಿನಲ್ಲಿ ಬದುಕಿದವರು ನಮ್ಮ ಬಸವಣ್ಣಯ್ಯನವರು. ಆತ್ಮೀಯ ಬಂಧುಗಳೇ, ನಮ್ಮ ಬಸವಣ್ಣಯ್ಯನವರು ಪ್ರಸಾದಕ್ಕೆ ಕುಳಿತುಕೊಳ್ತಾ ಇದ್ರು. 40 ವಾಡದ ವೀರೇಶ್ವರ ಶರಣರು, 40 ವಾಡದ ವೀರೇಶ್ವರ ಶರಣರು ಪ್ರಸಾದಕ್ಕೆ ಕುಳಿತುಕೊಂಡಿರುವ ಸಮಯದೊಳಗ ತಮ್ಮ ಸತಿ ಪ್ರಸಾದವನ್ನು ಬಳಸಿದ ಮೇಲೆ ಏನಾಗ್ತಿತ್ತು ಅಂತ ಕೇಳಿದ್ರೆ, ಒಂದೂ ದಿನ ಉಪ್ಪು ಇಲ್ಲ ಅಂತ ಹೇಳಿದವಳಲ್ಲ, ಒಂದೂ ದಿನ ಮನೆಯೊಳಗ ಅಡಿಗೆ ಮನೆಯೊಳಗ ಉಪ್ಪು ಖಾಲಿ ಆಗಿದೆ ಅಂತ ಹೇಳಿದವಳಲ್ಲ, ಖಾರ ಇಲ್ಲ ಅಂತ ಹೇಳಿದವಳಲ್ಲ. ಇಂಥ ಸಂಸಾರವನ್ನು ಮಾಡಿದವರು ಆತ್ಮೀಯ ಬಂಧುಗಳೇ. ಈ ರೀತಿಯೊಳಗ ಸಂಸಾರ ಸಾಗಿತ್ತು ನಮ್ಮ ಬಸವಣ್ಣಯ್ಯ ಫಕೀರಮ್ಮನವರ ಸಂಸಾರ. ಶಿವಸಾಂಬ ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ
ಮಹಾದೇವ.
ಕುಮಾರೇಶ್ವರ ಮಹಾರಾಜ ಕಿ ಶಿವಲಿಂಗೇಶ್ವರ ಮಹಾರಾಜ ಕಿ ಯಡಿಯೂರು ಸಿದ್ಧಲಿಂಗೇಶ್ವರ ಮಹಾರಾಜ ಕಿ
ಜೈ. ಜೈ. ಜೈ.
ಇಂದಿನ ಮೂರನೇ ದಿನದ ಮಹಾಪುರಾಣದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳವರಿಗೆ ಗ್ರಾಮದ ಸಮಸ್ತ ಜನತೆ ಪರವಾಗಿ ಆದರದ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಪೂಜ್ಯರನ್ನ ಗೌರವ ಸಮರ್ಪಣೆ ಮಾಡಬೇಕಂತ ಕೇಳ್ಕೊಂಡು.
ಶಿವಸಾಂಬ ಜೈ ನಮಃ ಪಾರ್ವತಿ.